ಕಾವೇರಿ ಭಾರಿ ಚಂದ ಕಾಣ್ತೈತಿ ಕಣ್ ಕಾವೇರಿ, ಸೂಪರ್ ಕಾಣ್ತೈತಿ. ಆ, ಈ ಸರನೂ ಹಾಕೋ, ಇನ್ನೂ ಚೆನ್ನಾಗಿ ಕಾಣ್ತೈತಿ. ಏ ಬೇಡ ಕನಕ, ನಂಗೆ ಯಾವ ಸರನೂ ಬೇಡ, ಏನು ಬೇಡ ಕತೆ. ಅಲ್ಲ ಕನಕ, ನೀನು ಯಾಕೆ ಅರ್ಥ ಮಾಡ್ಕೊತಿಲ್ಲ? ನನಗೆ ಈಗಲೇ ಮದುವೆ ಬೇಡ ಅಂತಂದ್ರೆ. ಅಲ್ಲ ಕನಕ ಕಾವೇರಿ, ಏನು ಮಾತಾಡ್ತೈತಿ ನೀನು? ಅದಕ್ಕೆ ಹಂಗೆ ಸುಮ್ಮನೆ ಮದುವೆ ಗಂಡು ನೋಡ್ಕೋ ಹೋದ ತಕ್ಷಣ ಮದುವೆ ಆಗ್ಬಿಡಕ್ಕಿಲ್ಲ. ಮೊದಲು ನೀನು ಸುಮ್ಮನೆ ಇರೋದ್ ಕಲಿ. ಹಣೆ ಬರ್ದಲ್ಲಿ ಇದ್ರೆ ಆಯ್ತದೆ, ನೀನು ಯಾಕಂಗೆ ಆಡ್ತೈತಿ ನೀನು? ಸುಮ್ಮನೆ ಹಿಂಗೆ ಮಂಗ್ ಮಂಗೆ ಹೆಂಗೆ ಆಡ್ಬಿಡ್ದು, ಪೆತ್ ಪೆತ್ ಹಿಂಗೆಲ್ಲ ಆಡ್ಬೇಡ್ದು. ಏನೋ ಮೊದಲು ಸಲ ಸಂಬಂಧ ನೋಡಕ್ ಬರ್ತದೆ, ಒಳ್ಳೇದಾಗ್ಲಿ ಅಂತ ಇರ್ದನೆ ಬಿಟ್ಟು ಬ್ಯಾಡವಂತೆ. ಸುಮ್ಮನೆ ಏನೇನು ಮಾತಾಡ್ಬೇಡ, ಸುಮ್ಮನಿರು ನೀನು. ಏನೋ ಒಂದು ಒಳ್ಳೇದಾದ್ರೆ ಸಾಕು ಕಣಪ್ಪ ಅಂತ ನಾನು ಇಲ್ಲಿ ಬೇಡ್ಕೊ ತಗೋತೀನಿ. ನನ್ನ ತಂಗಿಗೆ ಒಂದು ಒಳ್ಳೆ ಗಂಡು ಬರಲಿ, ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ನನ್ನ ತಂಗಿನ ಅಂತ ನಾನು ಯೋಚನೆ ಮಾಡ್ತಾ ಕೂತೀನಿ. ಇವಳು ನೋಡ್ರೆ ಬ್ಯಾಡವಂತೆ ಬೇಡ. ಯಾತಕ್ಕೆ ಹಂಗೆ ಆಡ್ತೈತಿ ನೀನು? ಸುಮ್ಮನಿರು, ಮೊದ್ಲವ್ರು ನೋಡ್ಕೊಂಡು ಹೋಗ್ಲಿ. ಹುಡುಗ ಚೆನ್ನಾಗಿಲ್ಲ, ನೋಡೋಕೆ ಅಂದ ಚಂದಾಗಿಲ್ಲ ಅಂತಂದರೆ ನಾನೇ ಬೇಡ ಬಿಡಿ, ಬೇರೆ ಸಂಬಂಧ ನೋಡ್ತೀನಿ ನೋಡಿ ಅಂತ ಹೇಳ್ತೀನಿ ನಿಮ್ಮ ಬಾವನ್ಗೆ. ನೀನು ಯಾತಕ್ಕೆ ಹಂಗೆ ಆಡ್ತೈತಿ ನೀನು? ನೋಡು, ಮೊದಲು ಹುಡುಗ ಇಷ್ಟ ಆಗಿಲ್ಲ ಅಂದರೆ ನಮ್ಗೆ ಹೇಳು. ಹಾಂ, ನೋಡೋಕೆ ಚೆನ್ನಾಗಿಲ್ಲ, ಅವ್ರ ಮನೆ ಕಡೆ ಇಷ್ಟ ಆಗಲಿಲ್ಲ ಅಂದರೆ ನಾವೇ ಬೇಡ ಅಂತೀವಿ. ಅದು ಬಿಟ್ಬಿಟ್ಟು ನೀನು ಇನ್ನವ್ರು ಬಂದೇ ಇಲ್ಲ, ಆಲೇ ಬೇಡ ಅಂತ ಕೂತಿದ್ಯಲ್ಲ. ನಾವೇನು ಹುಡುಗ ಒಳ್ಳೇದು ಆ, ಅಷ್ಟೇ ಸಾಕು ಅಂತೇನು ಹೇಳ್ತಿಲ್ಲ. ಕೊನೆ ಪಕ್ಷ ಒಂದು ಜೋಡಿನಾರು ಆಗೋದು ಬೇಡವ ನಿನಗೆ? ಹೇಳು. ಹಂಗನ್ಬಿಟ್ಟು ಎಂತೆಂಥವ್ರಿಗೆ ಕೊಡೋಕ್ಕಾಗದ? ನೋಡೋಕ್ಕೂ ಸುಮಾರಾಗಿರ್ಲಿ, ಸುಮಾರಾಗಿ ಜೋಡಿನಾರು ಆಗಬೇಕು. ಸುಮಾರು ಒಳ್ಳೆ ತಂದಲ್ಲಿದ್ದರೆ ಸಾಕು. ಇನ್ನು ಎಲ್ಲನೂ ನಾವು ಕೇಳೋಕ್ಕಾಗದ? ಸುಮ್ಮನೆ ಏನು ತಲೆ ಕೆಡ್ಸ್ಕೊಬೇಡ ಕೆಲವ, ಸುಮ್ಮನೆ ಇರೋದು ಕಲಿ ನೀನು. ನೀನು ಏನು ಮಾತಾಡೋಕೆ ಹೋಗ್ಬೇಡ. ಅವ್ವ ಬೈತಾ ಕೂತಾಳೆ ಆಮೇಲೆ. ಆಮೇಲೆ ಅವ್ವನ ಕೈನ ಬೈಸ್ಕೊಳಕ್ಕಾಗದ? ನಾನು ಇಲ್ಲಿ ಬೇಡ ಬೇಡ ಅನ್ಕೊಂಡ್ ಬಂದಿದ್ದೆ, ಎಲ್ಲನೂ ಸರಾಗಿರನೆಲ್ಲ ಹಾಕಬರದ. ಏನೋ ಇದು ಏನು ಜ್ಞಾನ ಬತ್ತೋ ಏನೋ ಕಣಯ್ಯ, ಇರೋ ಸರಪರ ಒಲೆಗೆಲ್ಲ ಎಲ್ಲನೂ ಹಾಕ ಬಂದೆ. ಎಲ್ಲೋ ಅದೇವ್ರೇ ನನಗೆ ಜ್ಞಾನ ಕೊಟ್ಟಿರ್ಬೇಕು ಅಂತ ತಕೋ. ಭಾರಿ ಚೆನ್ನಾಗಿ ಕಾಣ್ತೈತಿ ಕಣ್ಕಾವೇರಿ ನೀನಂತವೆ, ನನ್ನ ಹತ್ರನೇ ಆಯ್ತದೆ. ಅವನ ಕೈಲಿ ಆಮೇಲೆ ಒಂದ್ಸಲ ಇಳಿ ತೆಗಿಸ್ಬಿಡ್ಬೇಕು ನಿನಗೆ. ಮೊದಲು ಇಳಿ ತೆಗ್ಸ್ಬಿಡ್ಬೇಕು ಮೊದಲು. ತಾಳು, ಆ, ಒಂಚೂರು ಕಪ್ ತರ್ತೀನಿ. ಅಲ್ಲ, ನನ್ನ ಆಸರನೇ ಆಗ್ಬಿಡ್ತದೆ. ಏನೋ ಬಂದವರು ನೀನು ನೋಡ್ಬಿಟ್ರೆ ಆಮೇಲೆ ಅಲ್ಲೇ ಆಸರ ಮಾಡ್ಕೊಂಡು ಅಲ್ಲೇ ಒಪ್ಕೊಬಿಡ್ತಾರೆ ನೋಡ್ಕೊಂಡೆ ನೋಡುತ್ತಷ್ಟವ. ಏ ಸುಮ್ಮನಿರಕ್ಕ, ನಾಚಿಕೆ ನೋಡು ನಾಚಿಕೆಯ. ನೀನು ಎತ್ತಿಕಂಗಾಡಿ, ನಾನು ಹಂಗೆ ತಾನೇ ಅಂತಿದ್ದು. ಮದುವೆ ಗಂಡು ಬರೋತ್ತಲ್ಲಿ ನನ್ನ ಮದುವೆ ಆಯ್ಕಿಲ್ಲ ಆಯ್ಕಿಲ್ಲ ಅಂತವ. ಏನೋ ಈಗ ಹಾಕಿನ ಚೆನ್ನಾಗಿಲ್ವಾ? ಯಾಕೆ ಚೆನ್ನಾಗಿ ನೋಡ್ಕೊಳಕಿಲ್ವಾ? ಉಣ್ಣಕ್ ತಿನ್ನಕ್ ಕೊಡಕ್ಕಿಲ್ವಾ? ಅಚ್ಚುಕಟ್ಟಾಗಿ ಇವನಿ ತಾನೇ ಈಗ. ಹಂಗೆ ನೀನು ಒಂದು ಮದುವೆಯಾಗಿ ಹೋಗು, ಅವನಿಗೂ ಸಮಾಧಾನ ಆಯ್ತದೆ, ಅವನಿಗೂ ಜವಾಬ್ದಾರಿ ಕಡಿಮೆ ಆಯ್ತದೆ. ಆಗ ಅವನಿಗೂ ನೆಮ್ಮದಿಯಾಗಿರ್ಲಿ ಒಂದು ನಾಲ್ಕು ದಿವಸ. ಆಗ್ಲಿಂದ ಒಬ್ಬರೇ ಅವನಿಗೆ ತೊಂದರೆನೇ ಆಯಿತು, ಬರೀ ನಮ್ಮಿಂದ ತೊಂದರೆನೇ ಆಯಿತು. ಈಗಲಾರು ಅಚ್ಚುಕಟ್ಟಾಗಿರ್ಲಿ ಅವ್ವ. ತಾಳು ಕಪ್ ತಂದ್ಬಿಡ್ತೀನಿ. ಅಕ್ಕನೂ ಅರ್ಥ ಮಾಡ್ಕೊತಿಲ್ಲ, ನಂಗೆ ಬೇಡ ಅಂದ್ರೂ. ಥು, ಬೇಡ ಅಂದ್ರು ಕೇಳ್ದಾನೆ ರೆಡಿ ಮಾಡ್ಬೇಡ ಕೂರಿಸ್ಬಿಟ್ಟವಳೆ. ಇರೋ ಒಡವೆ ಗಿಡವೆಲ್ಲ ಎಲ್ಲನೂ ಹಾಕ್ಬಿಟ್ಟು ಅದೇನು ಗೊತ್ತಾಗಿಲ್ಲ ಒಂದು ಚೂರಾರು ಅಕ್ಕಂಗೆ. ನನ್ನ ಬುದ್ಧಿ ಬೇಡವಾ? ಬೇಡ ಬೇಡ ಅಂದ್ರು ಕೇಳ್ತಾ ಇಲ್ಲ. ಅದು ಅಲ್ದೇ ಇರೋನೆಲ್ಲ ಅಡ್ಕನ ಅಂತ ಕೂತಾಳೆ. ಏನು ಮಾರಿ ಮುತ್ತ.
ಅಲ್ಲ, ಆಮೇಲೆ ಬೇಡ ಅನ್ನೋದು ಬದಲು ಈಗಲೇ ಬೇಡ ಅಂದ್ರೆ ಐಕಿಲ್ವಾ? ಆಮೇಲೆ ಹುಡುಗ ಚೆನ್ನಾಗಿಲ್ಲ, ನೋಡೋಕೆ ಇಷ್ಟ ಆಗಿಲ್ಲ ಅಂದ್ರೆ ಆಮೇಲೆ ಬೇಡ ಅಂದಾರಂತೆ. ಸುಮ್ಮನೆ ನನ್ನ ಮಾತು ಯಾರು ಕೇಳೋರಿದ್ದಾರೆ ಮನೇಲಿ? ನನಗೂ ಹೇಳಿ ಹೇಳಿ ಸಾಕಾಯ್ತು. ದೇವ್ರೆ, ಹೆಂಗಾರು ಮಾಡಿ ಮದುವೆ ಇವರು ಬರ್ದಿರಂಗೆ ನೋಡ್ಕಪ್ಪ ದೇವ್ರೆ. ಹೆಂಗಾರು ಮಾಡಿ ಇವ್ರು ಬರ್ದಿರಲಿ. ಕಣ್ಣು ನೋಡೋಕ್ಕೂ ಬೇಡ, ಏನು ಬೇಡ. ನನಗೆ ಇಷ್ಟ ಇಲ್ಲ ನಮ್ಮ ಮದುವೆ ಆದರೆ ಅವ್ರನ್ನೇ ಮದುವೆ ಆಗೋದು. ನಾನು ನನ್ನ ಮದುವೆ ಆಗಲ್ಲ, ಬೇಕಾಗಿಲ್ಲ ನನಗೆ ಯಾವುದು ಮದುವೆನೂ ಬೇಡ, ಏನು ಬೇಡ. ಯಾಕೆ ಅರ್ಥ ಮಾಡ್ಕೋತಿಲ್ಲ? ನಾನು ಯಾವ್ದಾರು ಅವ್ರಿಗೆ ಫೋನ್ ಮಾಡಿ ಹೇಳಕ್ಕೂ ಫೋನ್ ಸಿಗ್ತಿಲ್ಲ. ಅಕ್ಕನೂ ಮನೇಲೇ ಇರ್ತಾಳೆ ಯಾವಾಗಲೂ. ಫೋನ್ ಎಲ್ಲಿ, ಅದೆಲ್ಲಿ, ಇದೆಲ್ಲಿ ಅಂತ ಕೇಳ್ತಿರ್ತಾಳೆ. ನಾನು ಹೆಂಗೆ ಹೇಳೋಣ ಅವ್ರಿಗೆ ಈಗ? ಹುಡುಗ ನೋಡಕ್ಕೆ ಬರ್ತಾವ್ರೆ, ಏನಾರು ಮಾಡಿ ಅಂತವ ನಮ್ಮ ಅಕ್ಕ.
ಅಕ್ಕ, ಸೂಪರ್ ಕಾಣ್ತಿದ್ದಿ ಕಣಕ್ಕ ನೀನು, ಸಖತ್ತ ಕಾಣ್ತಿದ್ದಿ. ಉಚ್ಚು ಹೊಸಿ ಚೆನ್ನಾಗಿ ಕಾಣ್ತಿಲ್ಲ. ಅಕ್ಕ, ನಂಗೂ ಹಾಕೋದು ಸರನ? ಅಕ್ಕ, ಆಮೇಲೆ ಯಾರೋ ಬಂದಾರಂತೆ ಮನೆಗೆ. ಅದೆಲ್ಲ ಬಂದು ಹೋದ್ಮೇಲೆ ಸರ ಕೊಡು, ನಾನು ಹಾಕತ್ತೀನಿ. ನನಗೂ ವಾಲೆ ಕೊಡು.
ಸರಿ ಕತ್ ಹೋಗ, ಆಟ ಆಡು ಹೋಗು. ಏ, ನೀನೊಬ್ಳು ಇಲ್ಲಿ ಬಂದ್ಬಿಟ್ಟು.
ಏ, ಹೋಗಕ್ಕ ನೀನು. ಬಂದಾಗ್ಲಿಂದ ಬರೀ ಹಿಂಗೆ ಬೈತಾ ಇರ್ತಿದ್ದೆ. ಹೋಗು ಹೋಗು ಅಂತ ನಾನು ಐಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಏನಾದ್ರು ಮಾಡ್ಕೊ ನೀನು. ಬಂದ್ಬಿಟ್ಟು ಬಂದ್ಬಿಟ್ಟು ಬೈಯೋದು ಬರೀ ಸಂಡೆಗಂತ ನನಗೆ. ನಂಗೆ ಕೊಡು.
ಏನ್ ಮಾಡ್ತಿದ್ದಿ ಪುಟಿ?
ಅಕ್ಕ, ಅಕ್ಕ, ಆ ಸರನುವೆ ಅಕ್ಕ ಹಾಕೊಂಡು ವಾಲೆನು ಅದು ಕೊಡು ನಂಗೆ ಆಮೇಕೆ.
<laughs> ಸರ ಮನೆ ಬೇಕಾ? ಬಾ, ಯಾರೋ ಬರ್ತಾರೆ ಮನೆಗೆ. ಅವ್ರು ಬಂದು ಹೋದ್ಮೇಲೆ ಆಮೇಲೆ ನಾನು ನಿಂಗೆ ಕೊಡ್ತೀನಿ. ಅವ್ರು ಬಂದಾಗ ನೀನು ಗಲಾಟೆ ಮಾಡ್ತಾ ಕೂತ್ಕೋಬಾರ್ದು. ಸುಮ್ಮನೆ ಇಲ್ಲೇ ಕೂತ್ಕೋ, ಇಲ್ಲ ಆಟ ಆಡ್ತಾರು, ಆಯ್ತಾ? ಚೆಂದ ಚೆಂದಂಗೆ ಆಡ್ಬೇಡ್ದು, ಮಾತಾಡ್ಬೇಡ್ದು. ಅವರೆಲ್ಲ ಬಂದಾಗ ಸೈಲೆಂಟ್ ಆಗಿರ್ಬೇಕು, ಆಯ್ತಾ?
ಹ್ಞೂ, ಸರಿ ಅಕ್ಕ, ಸೈಲೆಂಟ್ ಆಗಿರ್ತೀನಿ. ಆಮೇಲೆ ಹಾಕೊಡು ಅಲ್ವಾ ಅದನ್ನ?
ಸರಿ ಕಣ್ ತಕೋ, ಹಾಕೊಡ್ತೀನಿ. ಅಲ್ಲ, ನಂದು ಇದ್ವಲ್ಲ, ನೀನು ಅವತ್ತೆ ಕೇಳ್ಬೇಕು ತಾನೇ? ಹಾಕೊಡು ಅಂತ ಅಷ್ಟು ಆಸೆ ಇದ್ರೆ ನಾನು ಹಾಕೊಡ್ತಿದ್ದಿಲ್ವಾ?
ಅಕ್ಕ, ಎಲ್ಲಿ ತಗೊಂಡಿದ್ನಲ್ಲವ?
ಏ, ಅವತ್ತು ಮಾರಕ್ಕೆ ಬಂದಿದ್ರು. ಆಗ ಚೆನ್ನಾಗಿ ಕಂಡು. ಆಗ ಇದಿತ್ತಲ್ಲ, ಮಾಲಕ ಬತ್ತಿತ್ತಲ್ಲ ನಮ್ಮ ಮನೆಗೆ, ಅವ್ರಿಗೊಂದು ನನಗೊಂದು ಕಿವುಡಮ್ಮ ತಕೊಡ್ತು. ಚೆನ್ನಾಗವೆ ಅಲ್ವಾ?
ಹ್ಞೂ, ಚೆನ್ನಾಗವೆ ವಾಲೆ.
ಏ, ವಾಲೆ ವಾಲೆ ಜಾಸ್ತಿ ದೊಡ್ಡವು, ಚಿಂದವು ಕಣವ ವಾಲೆ, ಸರ ಮಾತ್ರ.
ಹ್ಞೂ, ಸರಿ.
ಯಾಕೆ ಸುಮ್ಮನೆ ಚಿಂದಿಂದನೆಲ್ಲ ಕೊಟ್ಬಿಟ್ಟು ಹಾಳು ಮಾಡ್ಕೋಬೇಡ. ಆಮೇಲೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ನಿಮ್ಮ ಅತ್ತೆ ನೀನು ಬೋಯ್ತದೆ. ಹುಷಾರಾಗಿ ಎತ್ಕೋ, ಸರಾಗಿರಬೇಕಾದ್ರೆ ಹಾಕೊಳ್ಳಿ. ಅಯ್ಯೋ, ಏನು ಮಾಡ್ದಳಕಂತಕೋ, ಒಂದು ಗಳಗಲ್ವಾ, ಯಾಕೆ ಆಸೆ ಹಾಳು ಮಾಡೋದು? ಒಂದು ಗಳಗ ಹಾಕೊಂಡು ಕೊಡ್ತಾಳಂತೆ.
ಸರಿ ಅಕ್ಕ, ಆಮೇಲೆ ಕೊಡು. ಸರಿ, ಅವ್ವ ಬಿಸ್ಕೆಟ್ ತಂದಿದೆ, ಹೋಗಿ ತಿಂತೀನಿ.
ಅಲಕನ್ ಕಾವೇರಿ, ಯಾಕೆ ಕಪ್ಪಿತ್ತಲ್ಲ, ಎಲ್ಲಿ ಮಡಗ್ದೆ ನೀನು? ನನಗೆ ಗೊತ್ತಿಲ್ಲ ಕನಕ. ಏನ ಗೊತ್ತಿಲ್ಲ? ಅವತ್ತನೇ ಅಡಿಗೆ ಕೂತಿದ್ದಲ್ಲ ನೀನು? ಗೊತ್ತಿಲ್ಲ, ನಾನು ನೋಡಿಲ್ಲ. ಓ, ಹಿಂಗಾಗ್ಬಿಟ್ರೆ ಚಂದಕಂತ ತಕೋ ಕಾವೇರಿ ನೀನು. ಆ, ಒಂದು ಪದಾರ್ಥ ಎಲ್ಲಿ ಮಾಡ್ತಿದ್ದಿ, ಎಲ್ಲಿ ಮಾಡ್ತಿದ್ದಿ ಅನ್ನೋ ಜ್ಞಾನ ಇಲ್ಲ, ಏನೂ ಇಲ್ಲ. ಎಲ್ಲೆಲ್ಲೋ ಇಟ್ಬಿಡೋದು, ಏನೇನೋ ಮಾಡೋದು. ಏ, ಹೋಗೋದಾಗೆ ನನಗೂ ಸಾಕು ಸಾಕಾಗಿ ಹೋಗೋದೇ ನಿಂತಿದ್ದೆ ಗಾಡಿ. ಇವಾಗ ಜ್ಞಾನ ಬೇಡ ನಿನ್ಗೆ, ಎಲ್ಲಿ ಮಾಡ್ತೀನಿ ಅಂತವ. ಯಾರು ನೀನು ನೋಡೋ ದೃಷ್ಟಿ ಹಾಕಿದೆ ಅನ್ಬಿಟ್ಟು ಕಪ್ಪಿಕ್ಕದಂದ್ರೆ ಅದಿಲ್ವೇ ಇಲ್ಲ ಅಂತ ಇದೆಯಲ್ಲ. ಸರಿ ತಡ, ಹೋಗ ಬಂದ್ರೆ ಕೇಳ.
ಕಾವೇರಿ, ಹುಡುಗನ ಮನೆಯವ್ರು ಬರ್ತಿದಾರಂತೆ. ಫೋನ್ ಮಾಡಿತ್ತು ನಿನ್ನ ಗಂಡ. ನಿನ್ನ ಫೋನ್ ಮಾಡಿತ್ತಾ? ಏ, ನಿನ್ನ ಫೋನ್ಗೆ ಮಾಡಿತ್ತು. ಅದಕ್ಕೆ ನಾ ಹಾಕದ್ನಲ್ಲ, ಇಲ್ಲಿ ಇಲ್ಲೇ ಬರ್ತಾವೆ, ಬಸ್ ಸ್ಟ್ಯಾಂಡ್ ತಗೊಂತು ರೆಡಿ ಆದ್ಲ. ಏನು ಭಾರಿ ಚೆನ್ನಾಗಿ ಕಾಣ್ತಾವಳಲ್ಲ. ಅಯ್ಯೋ, ನನ್ನ ಮಗಳಿಗೆ ನನ್ನ ಹೆಸರನ್ನೇ ಆಯ್ತದೆ. ನೋಡಿದ ತಕ್ಷಣ ಅವ್ರು ಹಂಗೆ ಒಪ್ಕೊಬಿಡ್ಬೇಕು. ಅಚ್ಚುಕಟ್ಟಾಗಿ ರೆಡಿ ಮಾಡು. ಒಪ್ಕೊಳ್ದಾನೆ. ಕಾವೇರಿ ಯಾವ್ದಾಳು ಕಡಿಮೆ ಇದ್ದಾಳವ? ಏನು ಓದಿಲ್ವಾ, ಬರ್ದಿಲ್ವಾ? ಒಂದು ಬ ಒಂದು ಬಟ್ಕಿಟ್ಟೆ ಒಲೆ ಕಲ್ತಿಲ್ವಾ? ನೋಡಕ್ಕೆ ಚೆನ್ನಾಗಿಲ್ವಾ? ವಾಗ್ದಾನ ಮಾಡಕ್ಕಿಲ್ವಾ? ಏನು ಚಿಂದಂತ ಬುದ್ಧಿ, ಯಾಕೆ ಒಪ್ಕೊಳಕ್ಕಿಲ್ಲ? ಒಪ್ಕೋತಾರಕಂತ ತಕೋ. ಯಾವ್ದಾರು ಕಡಿಮೆ ಇದ್ದಾಳು? ಅವರು ಅವ್ರನ್ನ ತಂಗಿ ಒಪ್ಕೋಬೇಕು. ನೀನೊಳೆ ಚಂದಾಗಿ ಮಾತಾಡ್ತಿದ್ದಿ. ಒಳ್ಳೆ ಮಾತನೆ ಅಂದೆ ತಕೋ, ಒಳ್ಳೆ ಮಾತನೆ ಹಾಡ್ದೆ. ನನಗಂತೂ ಭಾರಿ ಖುಷಿ ಆಯ್ತಾಕುತ್ತದೆ ಕಣ್ಣೆ ಮಗ. ಸೀತಾ, ಭಾರಿ ಖುಷಿ ಆಯ್ತದೆ. ಅಲ್ಲ, ನನ್ನ ಮಗಳಿಗೆ ಒಂದು ಒಳ್ಳೆ ಸಂಬಂಧ ಬರ್ತದಲ್ಲ ಅಂದ್ಬಿಟ್ಟು ಭಾರಿ ಸಂತೋಷ ಆಯ್ತದೆ. ಅಚ್ಚುಕಟ್ಟಾಗಿದ್ಬಿಟ್ರೆ ಸಾಕು. ಅವ್ವ, ನೀನು ನೋಡು ಅಚ್ಚುಕಟ್ಟಾಗಿ ಹುಡುಗನ ಬಂದಮೇಲೆ. ಹುಡುಗಿಡ್ಗ ವಾತಾವರಣ ನೋಡು, ಹುಡುಗ ಒಳ್ಳೆಯವನು ಅಂತಂದರೆ ಒಪ್ಕೊಳಕಾಯ್ತದೆ. ಇನ್ನೇನೆ ಮಗ, ಅಳಿ ಅಳಿ ಅಂದ್ರೆ ತೋರ್ಸವ್ರೆ ಅಂದರೆ ಹುಡುಗ ಒಳ್ಳೆಯವನಾಗಿರ್ತಾನೆ ಕಣ್ತಕೋ. ಏನು ಶಾಸ್ತ್ರಕ್ಕೊಂದ್ಸಲ ನೋಡ್ಕೊಳ್ಳೋದ ಹುಡುಗನ್ನ. ಇನ್ನೇನು ಒಪ್ಪದು ಮಪ್ಪದೆಲ್ಲ ಏನು ಮಾಡಕ್ಕೆ? ಅವ್ವ, ಹಂಗೆಲ್ಲ ಆಡ್ಬಿಡಕತ್ತೆ ನೀನು. ಏನು ನೀನು? ಅಲ್ಲ, ಸುಮಾರಿಗೆ ಒಂದು ಜೋಡಿನಾರು ಆಗ್ಬೇಡ್ದ? ಅಲ್ಲ, ನಿನ್ನ ಗಂಡ ಏನು ಅಂತ ಕರ್ಕ ಬಂದ್ಬಿಟ್ಟಾರ ಸಂಬಂಧವ? ಅಚ್ಚುಕಟ್ಟಾಗಿರೋದ್ರೆ ಕರ್ಕ ಬರ್ತಾರೆ, ತಲೆ ಕೆಡಿಸ್ಕೋಬೇಡ. ಹಂಗಲ್ಲ ಕಣವ ನಾನು ಹೇಳಿದ್ದು, ಸುಮಾರಾಗಾರು ಜೋಡಿ ಬೇಕು ಕಣವ. ಕಾವೇರಿ ಚೆನ್ನಾಗವಳೆ, ಎಂತೆಂಥವ್ರಿಗೂ ಕೊಟ್ಟು ಮದುವೆ ಮಾಡೋಕ್ಕಾಯ್ತಿಲ್ಲ. ಅದಕ್ಕೆ ಈಗಲೇ ಹೇಳ್ತಿರೋದು. ಅಂದರೆ ದುಡ್ಡು ಕಾಸು ಅದೇ ಅಂದ್ಬಿಟ್ಟು ನೀನು ಜೋಡಿ ಇಲ್ದವ್ರಿಗೆಲ್ಲ ಮದುವೆ ಮಾಡ್ಬಿಟ್ಟಿಯ ಅಂತ. ಓ, ಹೇಳ್ತಾರೆ ಚಂದ ನೋಡಿ, ಹೇಳ್ತಾರೆ ಚಂದ. ಹಂಗೆ ಯಾಕೆ ಮಾಡಾನೆ? ಇಲ್ಲ ಕತೆ, ನೋಡ್ತೀನಿ. ಜೋಡಿ ಚೆನ್ನಾಗಿದ್ದದ, ಹುಡುಗನ ಗುಣ ಚೆನ್ನಾಗಿದ್ದದ, ಸಾಕು. ಅವ್ರಿಗೆ ದುಡ್ಕೊಂಡು ತಿನ್ನಕ್ಕೆ ಒಂದಿಷ್ಟು ಆಗಲವಲ್ಲ ಮನೆ ಇದು ಬಿಟ್ರೆ ಇನ್ನೇನು ಬೇಕವ ಅದಕ್ಕಿಂತ? ಇದೆಲ್ಲ ಇರೋ ಹುಡುಗ ಸಿಗೋದೇ ಕಷ್ಟ, ಅಪರೂಪ ಅಂಥದ್ರಲ್ಲಿ. ಇಲ್ಲ ಕತ್ತಕೋ, ನೀನು ನೋಡು, ನೋಡ್ತೀನಿ ಹುಡುಗನ. ಅಚ್ಚುಕಟ್ಟಾಗಿದ್ರೆ ಆಮೇಲೆ ನಿನ್ನ ಗಂಡನ ಜೊತೆ ಯಾವುದು ಮಾತಾಡ್ಬಿಟ್ಟು ಮುಟ್ಬಿಟ್ಟು ಆಮೇಲೆ ನೋಡಕತ್ತದೆ. ಹ್ಞೂ ಸರಿ ಕಣವ, ನೀನು ಹೆಂಗೆ ಹೇಳ್ತಿದ್ದೆ ಹಂಗೆ ಮಾಡಕತ್ತದೆ. ಇನ್ನೇನು?
ಅವ್ವ, ಅವ್ವ, ಹತ್ತು ಜನ ಬರ್ತಾವ್ರೆ, ಬಾವ ಏನೋ ಕರ್ಕೊ ಬರ್ತಾರೆ.
ಸೀತಾ, ಒತ್ತು ಮಾಡಕ್ಕೆ ಹೋಗ್ಬೇಡ, ಮತ್ತೆ ಬತ್ತಿದ್ರಂತೆ. ನೀರು ಪರ್ ಕೊಡ್ತಿರ್ತೀನಿ. ಕಾವೇರಿ, ನೀನಾರು ರೆಡಿ ಮಾಡ್ತಿದ್ರೆ ರೆಡಿ ಮಾಡ್ಬಿಟ್ಟು ಕರ್ಕಬ. ಹ್ಞೂ ಸರಿ ಕಣವ. ಅಕ್ಕ, ಅಲ್ಲ ಕನಕ. ಕಾವೇರಿ, ಸುಮ್ಮನಿರು ನೀನು. ಅಲ್ಲ, ಅವರು ಅಟ್ಟಿ ತಕ್ಕು ಬಂದವ್ರೆ ನೋಡಕ್ಕೆ, ನೀನೇ ಹಿಂಗೆ ಮಾತಾಡ್ತಿದ್ಯಲ್ಲ ನೀನು, ಒಂಚೂರು ಗೊತ್ತಾಯ್ತಿಲ್ವಾ? ಆಮೇಲೆ ನಿಂದ ಅಮ್ಮಯ್ಯ ಕಾವೇರಿ ಅವ್ರು ಬಂದಾಗ ನಂಗೆ ಇಷ್ಟ ಇಲ್ಲ, ಹಂಗೆ ಹಿಂಗೆ ಏನು ಹೇಳಕ್ ಹೋಗ್ಬೇಡ. ಅದಕ್ಕೆ ಇಷ್ಟ ಇಲ್ಲ. ನೀನು ಮದುವೆ ವಿಚಾರದಲ್ಲಿ ಒಂದೇ ನಿರ್ಧಾರ. ಅವ್ವ ಹೆಂಗೆ ಹೇಳ್ತಾಳೆ ಹಂಗೆ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ಜಾಸ್ತಿ ಮಾತಾಡ್ಬೇಡಕತ್ತೆ. ನಾನು ಸುಮ್ಮನೆ ನಿಧಾನವಾಗಿ ಹೇಳ್ತಾನೆ ತಂಗಿ ಅಂದ್ಬಿಟ್ಟು ಅವನ ಮಾನ ಮರದೇನು ತೆಗಿಬೇಡ. ಅದಕ್ಕೆ ಬೇಡ ಮದುವೆ ನಿನಗೆ? ಯಾಕೆ ಬೇಡ ಹೇಳು? ಸುಮ್ಮನೆ ಅವ್ವ ಏನು ಹೇಳ್ತಾಳೆ ಕೆಲಸ ಮಾಡ್ಕೊಂಡು ಮದುವೆ ಮಾಡ್ತಾಳೆ, ಈಗ ಮದುವೆ ಮಾಡ್ಕೊಂಡು ಹೋಗೋದ್ ಕಲಿ. ಜಾಸ್ತಿ ಮಾತಾಡ್ಬೇಡ. ಈಗ ಇದ್ಬಿಟ್ಟು ಈಗ ನೀನು ಏನು ಮಾಡಬೇಕು? ಈಗ ಏನಾರು ತಂದಾಕ್ಬೇಕಾ? ಅವ್ವನಿಗೆ ಏನೇ ಸಂಪಾದನೆ ಮಾಡ್ಕೊಡ್ಬೇಕಾ? ಏನೂ ಇಲ್ಲ, ಆರಾಮಾಗಿ ಹೋಗು ನೀನು. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.